ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಬೆಂಗಳೂರು ರೈಲ್ವೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಈ ಹುದ್ದೆಗೆ ಯಾರು ಅರ್ಜಿ ಸಲ್ಲಿಸಬೇಕು ಮತ್ತು ಎಜುಕೇಷನ್ ಏನಿರಬೇಕು, ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಬಂದ್ಬಿಟ್ಟು, ಇದು ರೈಲ್ವೆಯಲ್ಲಿರ್ತಕ್ಕಂಥ ಟಿಕೆಟ್ ವಿತರಕ ಹುದ್ದೆಗಳಾಗಿವೆ. ಇವಾಗ ಅರ್ಜಿ ಸಲ್ಲಿಕೋ ಲಿಂಕ್ ಲಿಂಕನ್ನು ಎಲ್ಲಿದೆ ಮತ್ತು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸುವ ರೀತಿ ಹೇಗಿದೆ ಮತ್ತು ಎಷ್ಟು ಹುದ್ದೆ ಖಾಲಿವೆ, ಯಾರ ಅರ್ಜಿ ಸಲ್ಲಿ ಅರ್ಜಿ ಸಲ್ಲಿಸಲು ಎಲಿಜಿಬಲ್ ಇದ್ದಾರೆ, ಹೇಗೆ ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ಫ್ರೆಂಡ್ಸ್, ಇದು ಸೌತ್ ವೆಸ್ಟರ್ನ್ ರೈಲ್ವೆದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ರೈಲ್ವೆ ಟಿಕೆಟ್ ವಿತರಕ ಹುದ್ದೆಯನ್ನು ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳು ಬೆಂಗಳೂರಲ್ಲಿರ್ತಕ್ಕಂಥ ಹಾಗೂ ಇನ್ನು ಬೇರೆ ಬೇರೆ ಕಡೆ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಯಾವ ರೀತಿ ನೇಮಕಾತಿ ಬಂದಿದೆ ಏನಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಳ್ಳಿ. ಇಲ್ಲಿ ನೋಡಿ, ಇನ್ಫಾರ್ಮೇಷನ್ ಈ ರೀತಿ ಕೊಟ್ಟಿದ್ದಾರೆ. ನೈಋತ್ಯ ರೈಲ್ವೆ ಹುದ್ದೆ ಸೂಚನೆ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಬಂದು ನೈಋತ್ಯ ರೈಲ್ವೆ ಆಗಿರುತ್ತದೆ. ಹುದ್ದೆಗಳು ಎಂಬತ್ತೇಳು ಹುದ್ದೆ ಖಾಲಿ ಎಂದು ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು A V T V M facilitator, ಅಂದರೆ ಟಿಕೆಟ್ ವಿತರಕ ಮಷಿನ್ಗಳು ಮೇಲೆ ಕೆಲಸ ಮಾಡಲು ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಮಷಿನ್ ಆಪರೇಟಿಂಗ್ ಬರಬೇಕು ಅವರಿಗೆ. ಇಲ್ಲಿ ಸಂಬಳ ಬಂದ್ಬಿಟ್ಟು ರೈಲ್ವೆ ನಿಯಮಗಳ ಪ್ರಕಾರ ಅಂತ ಕೊಟ್ಟಿರ್ತಾರೆ. ಹುದ್ದೆಗಳ ವಿವರ ಬಂದ್ಬಿಟ್ಟು ಎಲ್ಲೆಲ್ಲಿ ಹುದ್ದೆ ಖಾಲಿವೆ ಅಂದರೆ ಬೆಂಗಳೂರಲ್ಲಿ ಕೆ ಆರ್ ಎಸ್ ಬೆಂಗಳೂರಲ್ಲಿ ಸಿಟಿಲಿ ಹದಿನಾರು ಹುದ್ದೆ ಖಾಲಿವೆ, ಬೆಂಗಳೂರಲ್ಲಿ ಐದು ಹುದ್ದೆ, ಯಶವಂತಪುರದಲ್ಲಿ ಎಂಟು ಹುದ್ದೆ. ಅಂದರೆ ಪ್ರತಿಯೊಂದು ಸ್ಟೇಷನ್ಗೆ ಸಂಬಂಧಪಟ್ಟಂಥ ನೇಮಕಾತಿ ಆಗಿರ್ತದೆ ಇದು. ತುಮಕೂರಲ್ಲಿ ನಾಲ್ಕು ಹುದ್ದೆ ಖಾಲಿವೆ, ಕೃಷ್ಣರಾಜಪುರಂದಲ್ಲಿ ಆರು ಹುದ್ದೆ, ಕೆಂಗೇರಿಯಲ್ಲಿ ನಾಲ್ಕು ಹುದ್ದೆ, ಮಂಡ್ಯದಲ್ಲಿ ಎರಡು ಹುದ್ದೆ, ಚನ್ನಪಟ್ಟಣದಲ್ಲಿ ಎರಡು ಹುದ್ದೆ, ಹೊಸೂರದಲ್ಲಿ ಐದು ಹುದ್ದೆ, ಸಿಂಧು ಹಿಂದೂಪುರದಲ್ಲಿ ಐದು ಹುದ್ದೆ, ತೋಡದಲ್ಲಿ ಮೂರು ಹುದ್ದೆ, ರಾಮನಗರದಲ್ಲಿ ಎರಡು ಹುದ್ದೆ, ಕುಪ್ಪಂದಲ್ಲಿ ಎರಡು ಹುದ್ದೆ, ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಬೆಂಗಳೂರಲ್ಲಿ ನಾಲ್ಕು ಹುದ್ದೆ, ಬಂಗಾರಪೇಟೆಯಲ್ಲಿ ಮೂರು ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಹುದ್ದೆ, ಚಿಕ್ಕಬಾಣಾವರ ಎರಡು ಹುದ್ದೆ, ಬೆಂಗಳೂರು ಪೂರ್ವದಲ್ಲಿ ಮೂರು ಹುದ್ದೆ, ಧರ್ಮಪುರಿಯಲ್ಲಿ ಮೂರು ಹುದ್ದೆ, ವೈಲ್ಡ್ ಫೀಲ್ಡಲ್ಲಿ ಮೂರು ಹುದ್ದೆ, ಯಲಹಂಕದಲ್ಲಿ ಮೂರು ಹುದ್ದೆ ರೀತಿ ಎಂಬತ್ತೇಳು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ವಯೋಮಿತಿ ಬಂದ್ಬಿಟ್ಟು ನೈಋತ್ಯ ರೈಲ್ವೆ ನಿಯಮಗಳ ಪ್ರಕಾರ ವಯೋಮಿತಿ ಇರುತ್ತದೆ. ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ. ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಇದೆ ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ಯಾವ ರೀತಿ ಫಾರ್ಮೆಟ್ ಬಂದಿದೆ ನೋಡೋಣ. ಆಯ್ಕೆ ಮುಂಚೆ ಡೇಟ್ ನೋಡ್ಬೇಕಾದ್ರೆ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭ ಆಗ್ತಿದೆ. ಕೊನೆ ದಿನಾಂಕ ಇಪ್ಪತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಅರ್ಜಿ ಕ್ಲೋಸ್ ಆಗುತ್ತೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಇದು ವೆಬ್ಸೈಟ್ ಆಗಿದೆ. ಇಲ್ಲಿ ಅವರೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸ್ವಲ್ಪ ಮಾಡೋಣ.
ನೈಋತ್ಯ ರೈಲ್ವೆ ಅರ್ಜಿ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ಭಾರತದ ರಾಷ್ಟ್ರಪತಿಗಳ ಪರವಾನಿಗೆ ಪರವಾಗಿ ಕಳುಹಿಸಿದಾರರು ನೈಋತ್ಯ ರೈಲ್ವೆ ಬೆಂಗಳೂರು ವಿಭಾಗದಲ್ಲಿ ಕೆಳಕಂಡ ನಿಲ್ದಾಣಗಳಲ್ಲಿ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಅವಧಿಯವರೆಗೆ ರೀಚಾರ್ಜ್ ಬೋನಸ್ ಆಧಾರದ ಮೇಲೆ A T A T V M V ಯಂತ್ರದ ಮೂಲಕ ಕಾಯ್ದಿರಿಸಿದ ಸಾಮಾನ್ಯ ಟಿಕೆಟ್ಗಳನ್ನು ನೀಡುವುದಕ್ಕಾಗಿ A T V M E facilitator ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ಹೇಳಿದ ರೀತಿ ಸ್ಟೇಷನ್ ಹೆಸರು ಕೊಟ್ಟಿದ್ದಾರೆ. ಟೋಟಲಾಗಿ ಹನ್ನೊಂದು ರೈಲ್ವೆ ಸ್ಟೇಷನ್ ಇವೆ. ನಿಲ್ದಾಣ ದರ್ಜೆ ಒಂದು, ಎರಡು, ಮೂರು ರೀತಿ ಕೊಟ್ಟಿದ್ದಾರೆ. ಹುದ್ದೆಗಳ ಸಂಖ್ಯೆ ಹದಿನಾರು ಈ ರೀತಿ ಹುದ್ದೆಗಳ ಸಂಖ್ಯೆ ಇವೆ. ಆಮೇಲೆ ಇಲ್ಲಿ ಇದು ಇದು ಈ ಸೈಡು ಕೂಡ ನಿಲ್ದಾಣಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ, ನೋಡ್ಕೋಬೋದು ಒಂದ್ಸರಿ. ಇಲ್ಲಿ ನಾವು ಅರ್ಜಿ ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನು ನೋಡ್ಕೋರು, ಇಲ್ಲಿ ಅವರು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಈ ಪಿ ಡಿ ಎಫ್ ಅನ್ನು ವಿಡಿಯೋದಲ್ಲಿ ಯಾರೂ ಹಾಕಿಲ್ಲ ಅಂತ ಹೇಳ್ತೀನಿ. ಇಲ್ಲಿ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ತಾರೀಕು ಇದು ಪಿ ಡಿ ಎಫ್ ಬಂದಿದೆ. ಅಪ್ಲಿಕೇಶನ್ ಡಾಕ್ಯುಮೆಂಟ್ ಅಂತ ಕೊಟ್ಟಿದ್ದಾರೆ. ಅಂದರೆ ಡಾಕ್ಯುಮೆಂಟ್ ಏನು ಬೇಕು, ಯಾವ ರೀತಿ ಸಲ್ಲಿಸಬೇಕು ಅಂತ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ, Senior Divisional Commercial Manager, Bengaluru Divisional, South Western Railway, Bengaluru ಐದು ಆರು ಜೀರೋ ಜೀರೋ ಎರಡು. Behalf of the President of the India invite C scaled selected application from the retired railway employees. ಅಂದರೆ ರಿಟೈರ್ಡ್ ರೈಲ್ವೆ ಎಂಪ್ಲಾಯೀಸ್ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು, ಅಥವಾ ಜನರಲ್ ಪಬ್ಲಿಕ್ ಅಂದರೆ ಫ್ರೆಷರ್ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಇವು ಆಲ್ರೆಡಿ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡಿದ್ರು ಕೂಡ ರಿಟೈರ್ಡ್ ಆದವರು ಅಪ್ಲೈ ಮಾಡುವ, ಅಥವಾ ಫ್ರೆಷರ್ ಕೂಡ ಏನೋ ಜನರಲ್ ಯಾರು ಬೇಕಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಬೆಂಗಳೂರು ಡಿವಿಷನ್ದಲ್ಲಿ ಎಂಗೇಜ್ಮೆಂಟ್ ಇದೆ ಅಂದರೆ ಎಂಗೇಜ್ಮೆಂಟ್ ಇದೆ A T V A T V M facilitator ಹುದ್ದೆ ಅಂತ ಕೊಟ್ಟಿದ್ದಾರೆ. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಅಲ್ಲಿವರೆಗೆ ಗುತ್ತಿಗೆ ಆಧಾರದ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ಹೇಳಿದ ರೀತಿ ಸ್ಟೇಷನ್ ಹೆಸರು ಮತ್ತು ಸ್ಟೇಷನ್ ಕೆಟಗರಿ, ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಟೋಟಲಾಗಿ ಎಂಬತ್ತೇಳು ಹುದ್ದೆ ಖಾಲಿವೆ. ಇಲ್ಲಿ ಕೆಲವೊಂದು ಜನರಲ್ ಕಂಡೀಷನ್ ಕೊಟ್ಟಿದ್ದಾರೆ, ಆ ಕಂಡೀಷನ್ಗೆ ತಾವು ಬದ್ಧ ಇರಬೇಕಂತ ಕೊಟ್ಟಿದ್ದಾರೆ. ಅದೇನೆಂದರೆ the eligible application should not submitted application the prescribed format ಕೊಟ್ಟಿದ್ದಾರೆ. The application should check the of the eligibility submit document ಅಂತ ಕೊಟ್ಟಿದ್ದಾರೆ. ಆಮೇಲೆ ರೀಚಾರ್ಜ್ ಬೋನಸ್ ರೀಚಾರ್ಜ್ ಬೋನಸ್ ಯಾವ ರೀತಿ ಇರುತ್ತೆ ಅಂದರೆ currently three percent bonus given A T M P, ಅಂದರೆ ನಿಮ್ಮ ಟಿಕೆಟ್ಗೆ ಮೂರು ಪರ್ಸೆಂಟ್ ಅಥವಾ ಬೋನಸ್ ಈ ರೀತಿಯಿಂದ ಕೊಟ್ಟಿದ್ದಾರೆ. ಆಮೇಲೆ utilised by the facilitator issuing journey ticket only up to distance one fifty kilometer, ನೂರೈವತ್ತು ಕಿಲೋಮೀಟರ್ ಒಳಗಡೆ ಟಿಕೆಟನ್ನು ತಾವು ಇದು ಮಾಡಬೇಕಂತ ಕೊಟ್ಟಿದ್ದಾರೆ. Tickets beyond one fifty kilometer proportions and the bonus amounted by the railway at the time of recharge of smart card will be adjusted. ಈ ರೀತಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆಮೇಲೆ ಬೇಸಿಕ್ ಸೆಲೆಕ್ಷನ್ ಕೊಟ್ಟಿದ್ದಾರೆ. ಯಾವ ರೀತಿ ಇರುತ್ತೆ ಅಂದರೆ based on the number of the vacancy each location, number local ಏರಿಯಾಗೆ ಸಂಬಂಧಪಟ್ಟಂತೆ ಸೆಲೆಕ್ಟ್ ಮಾಡ್ಕೋದು ಕೊಟ್ಟಿದ್ದಾರೆ. ಆಮೇಲೆ ಸಬ್ಮಿಷನ್ ಅಪ್ಲಿಕೇಶನ್ ಫಾರ್ಮ್, ಅಪ್ಲಿಕೇಶನ್ ಫಾರ್ಮನ್ನು ಯಾವ ರೀತಿ ಸಬ್ಮಿಟ್ ಮಾಡ್ಬೇಕಾದ್ರೆ ಇಲ್ಲಿ ಕೆಲವು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಪಿನ್ಕೋಡ್ ಕೂಡ ಕೊಟ್ಟಿದ್ದಾರೆ. South Western Railway Division Railway Manager, Bengaluru. ಇವರಿಗೆ ನೀವು ಅರ್ಜಿ ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, the application must be deposited seal box exclusively kept in the office of the Divisional Commercial Manager, South Western Railway Divisional Railway Manager, Bengaluru. ಇಲ್ಲಿ sealed application should be dropped between ಹತ್ತು ಗಂಟೆಯಿಂದ ಸಂಜೆ ಮೂರು ಗಂಟೆಯಿಂದ ಕೊಟ್ಟಿದ್ದಾರೆ. ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಪ್ಲಿಕೇಶನ್ ರೀಚಡಿಂದ ಐದು ಗಂಟೆ ಒಳಗಾಗಿ ತಲುಪಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಅವರ್ಸ್ ಆಫ್ the ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಲಾಸ್ಟ್ ಡೇಟು ಇಪ್ಪತ್ತು ಇಲ್ಲಿ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ, ಮೂವತ್ತೊಂದರ ಕೊಟ್ಟಿದ್ದಾರೆ. ಅಷ್ಟು ಎರಡು ಸಲ್ಲಿಸಬೇಕಂತ ಕೊಟ್ಟು ಟೈಮಿಂಗ್ ಕೊಟ್ಟಿದ್ದಾರೆ, ಅದೇ ಟೈಮಿಂಗ್ ಮುಟ್ಟಬೇಕಂತ. ಇಲ್ಲಿ ಕೆಲವೊಂದು ಟರ್ಮ್ಸ್ ಕಂಡೀಷನ್ ಕೊಟ್ಟಿದ್ದಾರೆ, ಇಂಪಾರ್ಟೆಂಟ್ ನೋಟ್ ಕೊಟ್ಟಿದ್ದಾರೆ, ಸಿಸ್ಟಮ್ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕಂತ. ಇನ್ನು ಪ್ರಿಂಟೌಟ್ ತಗೊಂಡು ಫಿಲಪ್ ಮಾಡಿ ಯಾವ ಯಾವ ಸ್ಟೇಷನ್ಗೆ ಅರ್ಜಿ ಸಲ್ಲಿಸ್ತಾರೋ ಕರೆಕ್ಟಾಗಿ ನೋಡ್ಕೊಂಡು ಅದೇ ಸ್ಟೇಷನ್ಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಎಲಿಜಿಬಿಲಿಟಿ ಏನಿರಬೇಕಂದ್ರೆ ಫಸ್ಟ್ ಒಂದು ರಿಟೈರ್ಡ್ ರೈಲ್ವೆ ಎಂಪ್ಲಾಯ್ಸ್, ರಿಟೈರ್ಡ್ ಇದ್ದವರು ಇದಕ್ಕೆ ಅಪ್ಲೈ ಮಾಡಬೇಕು ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಆಮೇಲೆ ಜನರಲಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂದ್ರೆ the application should be resident of the local district in which the station located where A T V M facilitator in person engaged relations in the condition can however be given D C M D D C M increase so suitable candidate local district is eligible be engage in it. ಅಂದರೆ ಲೋಕಲ್ ಆಗಲೇ ತೋರಿಸಿದಂಥ ಸ್ಟೇಷನ್ದಲ್ಲಿ ಲೋಕಲ್ ಇದ್ದವರು ಅದೇ ಡಿಸ್ಟ್ರಿಕ್ನವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. Application should be not in eighteen years age, ಅಂದರೆ ಏಯ್ಟೀನ್ ಒಳಗಡೆ ಇದ್ದವರು ಅರ್ಜಿ ತಗೊಳ್ದಲ್ಲ, ಏಯ್ಟೀನ್ ಪ್ಲಸ್ ಆಗಿರುವಂತ ಕೊಟ್ಟಿದ್ದಾರೆ. Application should not have passed last tenth class S L C pass ಆಗಿರೋದು ಕೊಟ್ಟಿದ್ದಾರೆ. ಕೊನೆಯದಾಗಿ S L C minimum S L C pass ಆಗಿರಬೇಕು. However to the education qualification the rated by the D C M, ಆ ರೀತಿ ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಆಮೇಲೆ application should be result certificate of the police station serving, police serving ಯಾವುದೇ ಕ್ರಿಮಿನಲ್ ಕೇಸ್ ಆಗಬಾರ್ದು ಅಂತ ಕೊಟ್ಟಿದ್ದಾರೆ. ಇವೆಲ್ಲದಕ್ಕೆ ಬದ್ಧಾಗಿರ್ಬೇಕು ಅವರು. ಆಮೇಲೆ ಮ್ಯಾಂಡೇಟರಿ ಎನ್ಕ್ಲೋಸಿಂಗ್ ಕೊಟ್ಟಿದ್ದಾರೆ. ರಿಟೈರ್ಡ್ ಯಾವ ರೀತಿ ಆಗಬೇಕು, ಪಬ್ಲಿಕ್ ಯಾವ ರೀತಿ ಆಗಬೇಕು, ಇಲ್ಲಿ ಮಾಹಿತಿಯನ್ನು ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇದು ಪಿ ಡಿ ಎಫ್ ಹತ್ತು ಪೇಜ್ ಪಿ ಡಿ ಎಫ್ ಇದೆ, ವಿಡಿಯೋ ತುಂಬ ಅಂತ ಅದಕ್ಕೆ ಇದನ್ನು ಪಿ ಡಿ ಎಫ್ ಅನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಒಂದು ಸಾರಿ ಸರಿಯಾಗಿ ಡೌನ್ಲೋಡ್ ಮಾಡ್ಕೊಂಡು ಸರಿಯಾಗಿ ಓದ್ಕೊಂಡು ಆಮೇಲೆ ಸಲ್ಲಿಸಬೇಕಾಗುತ್ತೆ. ಇನ್ನು ಇವರಿಗೆ ಪಬ್ಲಿಕ್ದವರಿಗೆ ಜನರಲ್ ಸ್ಯಾಲ್ರಿ ಯಾವ ರೀತಿ ಡಿಪಾಸಿಟ್ ಅಂದರೆ ಮೊದಲು ಡಿಪಾಸಿಟ್ ಇಡಬೇಕಂತ ಕೊಟ್ಟಿದ್ದಾರೆ ಐವತ್ತು ಸಾವಿರ, ಆಮೇಲೆ ಇಪ್ಪತ್ತೈದು ಸಾವಿರ ರೀತಿ ಡಿಪಾಸಿಟ್ ಇಡಬೇಕಾಗುತ್ತೆ. ಡಿಪಾಸಿಟ್ ಇಟ್ಟು ಕೆಲಸ ಮಾಡಬೇಕಂತ ಕೊಟ್ಟಿದ್ದಾರೆ ಮಷಿನ್ ಮೇಲೆ. ಆಮೇಲೆ ಅಸಿಸ್ಟೆಂಟ್ ಫೆಸಿಲಿಟಿ ಕೊಟ್ಟಿದ್ದಾರೆ ರೈಲ್ವೆ ಎಂಪ್ಲಾಯ್ಸ್ಗಳಿಗೆ. ಇಲ್ಲಿ ಕೆಲವೊಂದು ಜನರಲ್ ಕಂಡೀಷನ್ ಕೂಡ ಕೊಟ್ಟಿದ್ದಾರೆ, ಅದನ್ನೆಲ್ಲವನ್ನು ಓದ್ಕೊಳ್ಳಿ ಯಾವ ರೀತಿ ಕಂಡೀಷನ್ ಇದೆ ಏನಿದೆ ಅಂತ. ಇಲ್ಲಿ ಲಾಸ್ಟಿಗೆ ಬಂದರೆ ಇಲ್ಲಿ ಅವರು ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ರಿಫಂಡ್ ಟಿಕೆಟ್ ಬಗ್ಗೆ, safe custody to the ticket rules issued ticket ಬಗ್ಗೆ, ಪೀರಿಯಡ್ ಆಫ್ ಕಾಂಟ್ಯಾಕ್ಟ್ ಅಂದರೆ ಎಲ್ಲಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಂಟ್ಯಾಕ್ಟ್ ಇದೆ ಅಂತ ಕೊಟ್ಟಿದ್ದಾರೆ. ಅಲ್ಲಿವರೆಗೆ ಮಾತ್ರ ತಾವು ವರ್ಕ್ ಮಾಡಬೇಕಂತ ಕೊಟ್ಟಿದ್ದಾರೆ. ಕೆಲವೊಂದು ಟರ್ಮಿಷನ್ ಕೊಟ್ಟಿದ್ದಾರೆ, ಇವು ಟರ್ಮ್ಸ್ ಕಂಡೀಷನ್ ಓದ್ಕೊಳ್ಳೋದನ್ನು. ಇಲ್ಲಿ ಲಾಸ್ಟಿಗೆ ಬಂದರೆ ಎರಡು ರೀತಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ಅವರು.
Application for the engagement A T V M facilitator railway station over Bengaluru division ಕೊಟ್ಟಿದ್ದಾರೆ. ಇಲ್ಲಿ ಫಾರ್ ರಿಟೈರ್ಡ್ ರೈಲ್ವೆ ಎಂಪ್ಲಾಯೀಸ್, ಇದು ರಿಟೈರ್ಡ್ ರೈಲ್ವೆ ಎಂಪ್ಲಾಯೀಸ್ಗೆ ಇರ್ತಕ್ಕಂಥ ಒಂದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಅವರು ಸಲ್ಲಿಸಬೇಕಾದರೆ ಈ ಫಾರ್ಮನ್ನು ಎಂಟನೇ ಪೇಜದಲ್ಲಿದೆ. ಇದನ್ನು ಪ್ರಿಂಟೌಟ್ ತಗೊಂಡು ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡಿ, name, father name, date of birth, date of appointment, date of retired, ಆಮೇಲೆ station, last of posting, designation ಎಲ್ಲವನ್ನು, P P O number, residence address, contact number, PAN number, Aadhaar number ಹಾಕಿ ಇಲ್ಲಿ ಡೇಟು ಸಹಿ ಹಾಕಿ ಅವರು ಸಲ್ಲಿಸಬೇಕಾಗತ್ತೆ. ಆಮೇಲೆ ಕೆಳಗಡೆ ಡಿಕ್ಲೇಷನ್ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಂಡು ಇಲ್ಲಿ ಸಿಗ್ನೇಚರ್ ಮಾಡಬೇಕಾಗುತ್ತೆ. ಇದು ರಿಟೈರ್ಡ್ ಇದ್ದಾರಾಯಿತು. ಇನ್ನು ಜನರಲ್ ಹುದ್ದೆಗಳಿದ್ದಾರೆ, ಜನರಲ್ ಪಬ್ಲಿಕ್ ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸಬೇಕಾಗತ್ತೆ. Application for engagement as A T V M facilitator, ಇಲ್ಲಿ ನೀವು ಯಾವ ಸ್ಟೇಷನ್ಗೆ ಹಾಕಿರಲ್ಲ ಸ್ಟೇಷನ್ ನೇಮ್ ಹಾಕಬೇಕಾಗುತ್ತೆ. ರೈಲ್ವೆ ಸ್ಟೇಷನ್ ಅವ್ರ ಬೆಂಗಳೂರು ಡಿವಿಷನ್ ಅಂತ ಕೊಟ್ಟಿದ್ದಾರೆ. ಫಾರ್ ಜನರಲ್ ಪಬ್ಲಿಕ್ ಅಂತ ಕೊಟ್ಟಿದ್ದಾರೆ. ಜಾಸ್ತಿ ಜನ ಇದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಇದನ್ನೇ ನೋಡ್ಕೋಬೋದು. ರೈಲ್ವೆ ಎಂಪ್ಲಾಯ್ದವರು ಅದನ್ನು ಹಾಕ್ಬೋದು, ಫ್ರೆಷರ್ ಅಥವಾ ಜನರಲ್ಲು ಇದನ್ನು ಹಾಕ್ಬೋದು. ಇಲ್ಲಿ ನೇಮ್ ಆಫ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, date of birth, education qualification, residence address, ಇಲ್ಲೊಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, Aadhaar number, police verification certificate ಬೇಕಂತ ಕೊಟ್ಟಿದ್ದಾರೆ, ಅದರ ಡೇಟು ಅದನ್ನು ಹಾಕಬೇಕಾಗುತ್ತೆ. ಕೆಳಗಡೆ ಡಿಕ್ಲೇಷನ್ ಕೊಟ್ಟಿದ್ದಾರೆ, ಇಲ್ಲಿ ಓದ್ಕೊಂಡು ಸಹಿ ಮತ್ತು ಡೇಟು ಹಾಕಿ ಇದನ್ನು ಪ್ರಿಂಟೌಟ್ ತೊಗೊಂಡು ಎಲ್ಲವನ್ನು ಫಾರ್ಮ್ ಕರೆಕ್ಟಾಗಿ ಫಿಲ್ಅಪ್ ಮಾಡಿ ಈ ಅರ್ಜಿಯನ್ನು ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಪೋಸ್ಟ್ ಮೂಲಕ ತಾವು ಕಳಿಸಬೇಕಾಗುತ್ತದೆ. ಯಾರ್ಯಾರಿಗೆ ರೈಲ್ವೆ ಸ್ಟೇಷನ್ದಲ್ಲಿ ಟಿಕೆಟ್ ವಿತರಕ ಆಗುವ ಇಂಟ್ರೆಸ್ಟ್ ಇದೆಯೋ ಗುತ್ತಿಗೆ ಆಧಾರದ ಮೇಲೆ ಕೊಟ್ಟಿದ್ದಾರೆ, ಸಂಬಂಧಪಟ್ಟಂಥ ಸ್ಯಾಲ್ರಿ ಕೂಡ ಇರ್ತದೆ. ನೋಡ್ಕೊಂಡು ತಾವು ಸರಿಯಾಗಿ ನೋಟಿಫಿಕೇಶನ್ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಲ್ಲಿ ವೆಬ್ಸೈಟ್ನು ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಕೋಬೋದು. ಟೆಂಡರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದ ಫಸ್ಟ್ನೇ ಆಪ್ಷನ್ ಕೊಟ್ಟಿದ್ದಾರೆ, application engagement A T V M facilitator railway employer ಅಂತ. ಇಲ್ಲಿ ಜನರಲ್ ಪಬ್ಲಿಕ್ ಸ್ಟೇಷನ್ ಅವರ್ ಬೆಂಗಳೂರು ಅಂತ ಕೊಟ್ಟಿದ್ದಾರೆ, ಓವರ್ ಬೆಂಗಳೂರು ಡಿವಿಷನ್ ಅಂತ. ಅದೇ ರೀತಿ ಇಲ್ಲಿ ಹಲವಾರು ಡಿವಿಷನ್ದಲ್ಲಿ ಇರತಕ್ಕಂಥ ಹುದ್ದೆಗಳಾಗಿವೆ. ತಾವು ಯಾವಲ್ಲಿ ಅರ್ಜಿ ಸಲ್ಲಿಸ್ತೀರಾ ಅವರು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಪಿ ಡಿ ಎಫ್ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ, ಒಂದು ಸಾರಿ ತಾವು ಚೆಕ್ ಮಾಡಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.